ದೈತ್ಯರೆಲ್ಲರ ಕೊಲ್ಲುವ ಕಾರ್ಯವು ಸುಲಭ, ಮೋಹದ ಬಲೆಗೆ ಸಿಲುಕಿಸೆ. ದನುಜರೆಲ್ಲರ ಕೊಲ್ಲುವ ಕಾರ್ಯವು ಸುಲಭವೆನ್ನುತ್ತಲೇ ತನ್ನ ಮನದೊಳಗೆ ಆ ಆ ಆ ಎಂದು ಯೋಚಿಸಿ ಮಗಮ್ಮಾಯೆ ದೈತ್ಯ ವೃಂದವ ಮೋಹಿಸಿ ತಾರಿಯೇ, ದೈತ್ಯ ವೃಂದವ ಮೋಹಿಸಿ ತಾರಿಯೇ. ಆ ಆ ಆ ಆ ಆ ಎಂದು ಯೋಚಿಸಿ ಮಗಮ್ಮಾಯೆ ಮಗಮ್ಮಾಯೆ ದೈತ್ಯ ವೃಂದವ ಮೋಹಿಸಿ ತಾರಿಯೇ, ದೈತ್ಯ ವೃಂದವ ಮೋಹಿಸಿ ತಾರಿಯೇ. ಸುಂದರ ಕೌಶಿಕೆಯಾಗಿ ಸುಂದರಗವ ತಳೆದಂದು ಕೌಶಿಕೆಯಾಗಿ ನಿಲ್ದಳು ಮೆರೆವ ಕದಂಬ ವನದೊಳದು ಆ. ಎಂದು ಯೋಚಿಸಿ ಮಗಮಾಯೆ ದೈತ್ಯವೋದವ ಮೋಹಿಸಿ ತರಿಯೇ. ಆ ಆ ಆ.
ಆ
ಶರಣಾರ್ಥಿಯಾಗಿ ಬಂದಂತಹ ಸುರಪನಿಗೆ ಧೈರ್ಯದ ಮಾತನ್ನು ಹೇಳಿ ಕಳುಹಿದ್ದೇನೆ. ದುಷ್ಟರಂತ ಶುಂಭಾದಿ ಶುಂಭರು ಎಷ್ಟೇ ಪರಾಕ್ರಮವಂತರಾಗಿರಲಿ, ಎಷ್ಟೇ ಬಲವಂತರಾಗಿರಲಿ, ಕಿರಿದು ದಿನದೊಳಗೆ ತರಿದು ನಿಮ್ಮನ್ನೆಲ್ಲ ಬರೆಯುತ್ತೇನೆಂದು ನುಡಿದಂತೆ ನಡೆಯಬೇಕಾದಂಥ ಅನಿವಾರ್ಯತೆ ಈ ಹೊತ್ತಿಗೆ ಇದೆ. ಹಾಗಾದರೆ ನೋಡು, ದಾನವರನ್ನು ಹೇಗೆ ವಧಿಸಲಿ? ದುಷ್ಟರಂತಹ ದಾನವರು ಎಷ್ಟು ಪರಾಕ್ರಮವಂತರು ಅಷ್ಟೇ ಮಾಯಾವಿಗಳು ಎಂಬುದು ಶತಸಿದ್ಧವೇ ಸರಿ. ಹಾಗಾದರೆ ನಾನು ಆಲೋಚನೆ ಮಾಡಿದಾಗ ಹೊಳೆದದ್ದಾದರೆ ಏನು?
ಏನು?
ಕೇವಲ ಮದಿರೆಯನ್ನು ಸೇವಿಸಿ ಮದಿರಾಕ್ಷಿಯನ್ನು ಬಯಸುವಂತಹ ಅವರಿಗೆ ನಾನೋಪಾಧ್ಯ ಮೋಹನಾಕಾರಿಯಾಗಿ ಕಂಗೊಳಿಸಬೇಕು. ಅದಕ್ಕಾಗಿ ನನ್ನ ಬೃಹದಾಕಾರವನ್ನು ಮರೆಗೊಳಿಸಿದ್ದೇನೆ.
ಓ
ಸುಂದರವಂತಹ ಮೋಹಿನಿ ರೂಪವನ್ನು ಪಡೆದುಕೊಂಡ ಹಾಗಾಯಿತು. ಹಾಗಾದರೆ ಈ ಕಾಯಕ್ಕೆ ಒಪ್ಪಂತದ್ದು ಹೆಸರು ಬೇಕಲ್ಲ. ಕೌಶಿಕೆ ಎನ್ನುವಂತಹ ಅಭಿನಾಮವನ್ನು ನಾನು ಇರಿಸಿಕೊಂಡೆ. ಹಾಗಾದರೆ ಕಾರ್ಯಸ್ಥಳವಾದರೆ ನಂದು ಎಲ್ಲಿ? ಕಾರ್ಗತ್ತಲೆ ತುಂಬಿರತಕ್ಕಂಥ ಕದಂಬ ಕಾಂತಾರವನ್ನೇ ವಾಸಸ್ಥಳ ಯೋಗ್ಯವಾಗಿಸಬೇಕು. ಅದಕ್ಕಾಗಿ ಕೋಟಿ ಸೂರ್ಯರು ಧರೆಗಿಳಿದು ಬಂದರು ಎನ್ನುವಂತಹ ತೇಜಸ್ಸನ್ನು ಆ ಕದಂಬ ವನದಲ್ಲಿ ಸ್ಫುರಿಸಿದ್ದೇನೆ. ಹಾಗಾದ್ರೆ ಅಲ್ಲಿಯವರೆಗೆ ಕಾಲವನ್ನು ಹೇಗೆ ಕಳೆಯಲಿ? ಹೀಗಂತ ಆಲೋಚನೆಯನ್ನು ಮಾಡುವಾಗ ಅದು ಎಳೀತಲ್ಲ,
ಕನಕದಯ್ಯಾಲೆ ಮೆರೆಯಲೋ
ಮೆರೆಯುತ್ತಾ ಇದೆಯಲ್ಲ.
ಆ ವನದೊಳಗೋ ಮೋದಗಳು ಮೋದಗಳು
ಸರಿ ಸರಿ.
ಕನಕದಯ್ಯಾಲೆ ಮೆರೆಯಲೋ ಆ ಆ ಆ ಆ ಆ ಆ
ಸರಿ.
ಕನಕಾದುಯಾಲೆ ಉಯ್ಯಾಲೆ ಮೆರೆಯಲೋ ಆ ವನದೊಳಗಂದು ಮೋದದೊಳು, ಆ ವನದೊಳಗಂದು ಮೋದದೊಳು ಮೋದದೊಳು ಆ ಕನಕದ ಯಾಲೆ ಮೆರೆಯಲು ಆ ವನದೊಳಗಂದು ಮೋದದೊಳು ಸನುಮಾತದಿಂದ ಉಯ್ಯಾಲೆಯ, ಸನುಮತದಿಂದ ಉಯ್ಯಾಲೆಯ ಉಯ್ಯಾಲೆಯ. ಸನುಮಾತದಿಂದ ಉಯ್ಯಾಲೆಯನ ಜಗಜನನಿಯಾಡುತ್ತಲೇ ಸೊಬಗಿ ನೋಡಲ್ಲೆ. ಸನುಮತದಿಂದ ಉಯ್ಯಾಲೆಯನ ಜಗಜನನಿಯಾಡುತ್ತಲೇ ಸೊಬಗು ನೋಡಲ್ಲೇ. ಕನಕದೊಯ್ಯಾಲೆ ಉಯ್ಯಾಲೆ ಮೆರೆಯಲೋ ಆ ವನದೊಳಗಾದು ಮೋದದೊಳು.
ಕಾಲದಲ್ಲಿ ಹೇಗೆ ಕಳೆಯಲಿ ಎಂಬ ಹಾಗೆ ನಾನಾಲೋಚನೆಯನ್ನು ಮಾಡಿದಾಗ ಅದು ಗಗನಾಂಗಣದಲ್ಲಿ ಒಂದು ರನ್ನದ ಉಯ್ಯಾಲೆ ಇರುತ್ತಲ್ಲ. ಸರಿ, ನನ್ನ ಎಣಿಕೆಗೆ ಸರಿಯಾದಂತಹ ಆಸನವೇ ಇದು. ಹಾಗಂತ ಇದರ ಆದಿಯಲ್ಲಿ, ಮಧ್ಯೆಯಲ್ಲಿ, ಅಂತ್ಯೆಯಲ್ಲಿ ಹೀಗಂತ ಸೂಕ್ಷ್ಮವಾಗಿ ನೋಡಿದೆ ಎಂದಾದರೆ ಮೇಲ್ನೋಟಕ್ಕೆ ಯಾವುದು ಗೊತ್ತಾಗುವುದಿಲ್ಲ. ಹಾಗಾದ್ರೆ ಇದರ ತಾತ್ಪರ್ಯವಾದರೂ ಏನು? ಆದಿ ಮಧ್ಯ ಅಂತ್ಯ ರಹಿತೆಯಾದಂತಹ ನಾನು ಈ ದಾನವರಿಗೆ ಅಂತ್ಯವನ್ನು ಕಾಣಿಸುವುದಕ್ಕಾಗಿ ಬಂದಿದ್ದೇನೆಂದಲ್ಲವೇ? ಏನೇ ಇರಲಿ, ಕಳರ ವಧಾ ಕಾರ್ಯಕ್ಕೆ ಕಾಲ ನಿರೀಕ್ಷೆಯಲ್ಲಿರ್ತೇವೆ ಅಂತ ನೋಡೋಣ.